ಸರ್, ಕಾಟೇರ ಹಬ್ಬಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ. ಈಗ ತಾನೇ ಹರಿಕೃಷ್ಣ ಸರ್ ಹೇಳ್ತಾ ಇದ್ರು ಅಲ್ಲಿ ಬ್ಯಾಕ್ ಸ್ಟೇಜಲ್ಲಿ, ಬಹುಶಃ ಇವತ್ತು ಎಲ್ಲರಿಗಿಂತ ಜಾಸ್ತಿ ನಾನೇ ಮಾತಾಡ್ತೀನಿ, ಅದಕ್ಕೆ ನಾನು ಒಬ್ಬನ್ನೇ ಕರೀರಿ ಅಂತ ಹೇಳಿದ್ರು.
ಓ
ಸರ್ ಹೇಳಿ ಸರ್, ಕಾಟೇರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಲ್ಲ, ಒಬ್ಬನ್ನೇ ಮಾತಾಡ್ತೀನಿ ಅಂತ ಹೇಳಿದ್ರಿ. Darshan ಸರ್ ನನಗೆ ಇದು ಇಪ್ಪತ್ತೊಂಬತ್ತನೇ ಸಿನಿಮಾ ನನಗೆ ಕೊಡ್ತಾ ಇರೋದು. ಬಟ್ ಈ ಇಪ್ಪತ್ತೊಂಬತ್ತನೇ ಸಿನಿಮಾದವರೆಗೂ ಒಂದು ಮಾತ್ರ ಉಳಿಸ್ಕೊಂಡ್ ಬಂದಿದ್ದೀನಿ, ಮಾತಾಡೋಕ್ಕೆ ಬರೋದಿಲ್ಲ ಮೈಕ್ ಇಟ್ಕೊಂಡಾಗ. ಮೊದಲನೇ ಸಿನಿಮಾಗೂ ಬಂದಿಲ್ಲ, ಇಪ್ಪತ್ತೊಂದು ಇಪ್ಪತ್ತೊಂಬತ್ತನೇ ಸಿನಿಮಾಗೂ ಬರೋದಿಲ್ಲ ಮಾತಾಡೋದಕ್ಕೆ.
ಬಟ್ ಇಡೀ ಪ್ರಪಂಚ ನಿಮ್ಮ ಸಂಗೀತದ ಬಗ್ಗೆ ಮಾತಾಡ್ತಾ ಇದೆ ಸರ್.
ಮಾತಾಡ್ತಿದೆ.
ಇವತ್ತು ಸ್ಪೆಷಲಿ ಕಾಟೇರ ಸಾಂಗ್ ಈಗಾಗಲೇ ಆನಂದ್ ಆಡಿಯೋನಲ್ಲಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಹೋಗಿದೆ. ಸೊ ಕಾಟೇರ ಸಾಂಗ್ಸ್ ಬಗ್ಗೆ ಹೇಳಿ ಸರ್.
ಕಾಟೇರ ಸಾಂಗ್ಸು ಖಂಡಿತ ಜನ ಹೇಳ್ತಾರೆ, ನಾನು ಹೇಳಬಾರ್ದು. ಬಟ್ ಕಾಟೇರ ಸಿನಿಮಾ ಬಗ್ಗೆ ಇನ್ನೊಂದು ವಾರದಲ್ಲಿ ಜನ ಹೇಳ್ಬಿಡ್ತಾರೆ, ಅದು ನಾನು ಹೇಳೋ ಅಗತ್ಯ ಇಲ್ಲ. ಬಟ್ ಒಂದು ಮಾತ್ರ ಖಂಡಿತ ಹೇಳ್ತೀನಿ, ಇಷ್ಟು ಸಿನಿಮಾ ಏನು Darshan ಸರ್ದು ನೋಡಿದ್ದಾರೆ, ಐವತ್ತೈದು ಸಿನಿಮಾ, ಅದು ಒಂದು ಕಡೆ, ಈ ಐವತ್ತಾರನೇ ಸಿನಿಮಾ ಒಂದು ಕಡೆ ಆಗುತ್ತೆ, ಅದರಲ್ಲಿ ಯಾವುದೇ ಡೌಟು ಇಲ್ಲ. ಫಸ್ಟ್ ಟೈಮ್ ನಾವು ನಾನು ನಾವು Darshan ಸರ್ನ ಈ ಥರ ನೋಡೋಕ್ಕೆ ಸ್ಟೇಜ್ ಮೇಲೆ ಸಾಧ್ಯ ಆಗುತ್ತೆ, ಸ್ಕ್ರೀನ್ ಮೇಲೆ. ನಾವು ಯಾವತ್ತಿಗೂ.